ಎಲ್ಲ ನನ್ನ ಪ್ರೀತಿಯ ವೀಕ್ಷಕರೇ, ನಮಸ್ಕಾರಗಳು. ವಿಚಾರ ಏನಪ್ಪ ಅಂದರೆ ಆಟೋ ಚಾಲಕರ ಬಗ್ಗೆ. ಮತ್ತು ನೀವು ಏನು ಬೇಕಾದ್ರೂ ಕಮೆಂಟ್ ಮಾಡ್ಕೊಳ್ಳಿ, ಪೂರ್ತಿ ನೋಡಿ ವಿಚಾರ ತಿಳ್ಕೊಂಡು ಕಮೆಂಟ್ ಮಾಡಿ. ಏನು ಬೇಕಾದ್ರೂ ಮಾಡ್ಕೊಳ್ಳಿ, ನಿಮ್ಮಿಷ್ಟ ಪಾಪ, ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ನೀವು ಆ ರೀತಿಲಿ ಹುಟ್ಟಿರ್ತೀರಿ, ಅದಕ್ಕೆ ಕೆಲವರೆಲ್ಲ ಕೆಟ್ಟ ಕೆಟ್ಟದಾಗ ಕಮೆಂಟ್ ಮಾಡ್ತೀರ. I don't care, ಏನು ಮಾಡೋಕ್ಕಾಗಲ್ಲ. ವಿಚಾರನ ಪೂರ್ತಿ ತಿಳ್ಕೊಂಡು ಅರ್ಥ ಮಾಡ್ಕೊಂಡು ಕಮೆಂಟ್ ಮಾಡಿದ್ರೆ ಅದು ನೀವು ನೋಡಿದಿರಿ, ಪೂರ್ತಿ ನೋಡಿದಿರಿ, ವಿಚಾರ ಅರ್ಥ ಆಗಿದೆ ಅಂತ. ಕೆಟ್ಟದಾಗ ಕಮೆಂಟ್ ಮಾಡಿದ್ರೆ ನಿಮಗೆ ಏನೇನೂ ಅರ್ಥ ಆಗಿಲ್ಲ, ನೀವು LKG ಮಕ್ಕಳಿಗಿಂತ ಕಡಿ ಅಂತ. ನೋಡಿ, ಇವತ್ತು ನಾವಂದ್ರೆ ನಾವು ಮಾತಾಡಿರೋದು ಎಲ್ಲರೂ ಇಷ್ಟಪಡಲೇಬೇಕು ಅಂತಲೇ ಹೇಳಲ್ಲ, ಎಲ್ಲರೂ ಇಷ್ಟಪಡೋಕ್ಕೂ ಆಗಲ್ಲ. ಯಾಕಂದರೆ ನಮ್ಮ ದೇಶದಲ್ಲಿ ಪ್ರಧಾನಮಂತ್ರಿ ಎಷ್ಟು ಜನ ಇಷ್ಟಪಡ್ತಾರೆ, ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಎಷ್ಟು ಜನ ಇಷ್ಟಪಡ್ತಾರೆ, ನಮ್ಮ ಬಸವಣ್ಣವ್ರನ್ನ ಎಷ್ಟು ಜನ ಇಷ್ಟಪಡ್ತಾರೆ. ಅದರಿಂದ ಎಲ್ಲರೂ ಇಷ್ಟಪಡೋಕ್ಕಾಗಲ್ಲ. ಅದರಿಂದ ವಿಚಾರಗಳು ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಸತ್ಯ ಅಂತೂ 90% ಯಾರಿಗೂ ಇಷ್ಟ ಆಗಲ್ಲ. ಅದರಿಂದ ಇವತ್ತಿನ ವಿಚಾರ ನೋಡಿ, ಇವತ್ತು ಆಟೋದವ್ರ ಮೇಲೆ ತುಂಬ ಲೂಟಿಕೋರರು, ಹಗಲು ದರೋಡೆಕೋರರು, ಇವರು ಆ ರೀತಿ ರೀ, ಅಂಥವ್ರು ಇಂಥವ್ರು ಅಂತಂದು ಹೇಳ್ಬಿಟ್ಟು ಇವತ್ತು ಅಲ್ಲಿ ಆಟೋ ಡ್ರೈವರ್ ಮುಂದೆ ವಿಡಿಯೋ ಮಾಡ್ತಾರೆ. ನೀನು ಅಲ್ಲಿಗೆ ಬರ್ತೀಯಾ, ಇಲ್ಲಿಗೆ ಬರ್ತೀಯಾ, ಎಷ್ಟು ಇಷ್ಟೆಲ್ಲ ಕೇಳಿಬಿಟ್ಟು ಜನ ಇವತ್ತು ವಿಡಿಯೋ ಮಾಡಿ ಬಿಡ್ತಾ ಇದ್ದಾರೆ ಹೊರತು ಕಾನೂನು ಮುಖಾಂತರ ಯಾರೂ ಹೋಗ್ತಾ ಇಲ್ಲ. ಸುಮ್ಮನೆ ಅಲ್ಲಿ ವಿಡಿಯೋ ಮಾಡೋದು, ಬರ್ತೀಯಾ 200 ರೂಪಾಯಿನಾ, ಬರಲ್ಲ, 300 ರೂಪಾಯಿನಾ, ಬರಲ್ಲ, ಈ ರೀತಿ ಕೇಳ್ತಾರೆ ಆಟೋ ಡ್ರೈವರ್ನ ಹೋಗಿ. ನಿಮಗೆ ನಿಜವಾಗ್ಲೂ ನಿಮಗೇನಾರು ಅವ್ರ ಮೇಲೆ ಒಂದು ಕ್ರಮ ತಗೋಬೇಕು, ನಿಮ್ಗೆ ನಿಜವಾಗ್ಲೂ ತಾಕತ್ತಿದ್ದರೆ, ನಿಮಗೇನಾದ್ರು ದಮ್ಮಿದ್ದರೆ ಆ ಥರ ವಿಡಿಯೋ ಮಾಡ್ಕೊಂಡು ಆ ನಂಬರ್ ತಗೊಂಡು ಹೋಗಿ ಕಂಪ್ಲೇಂಟ್ ಕೊಡಿ. ವಿಡಿಯೋ ಮಾಡಿ ಬಿಟ್ಬಿಟ್ರೆ ನಿಮ್ಗೆ ಏನು ಸಿಗುತ್ತೆ? ನಾಲ್ಕು ಜನ ನೋಡ್ತಾರೆ, ಪಾಪ ಆ ಡ್ರೈವರ್ನ ಬೈತಾರೆ ಅಷ್ಟೇ. ಅವ್ನಿಗಿಷ್ಟ ಇಲ್ಲ, ಬರಲ್ಲ. ಅವ್ನು ಕೇಳ್ದ, ನೀವು ಕೊಟ್ಬಿಟ್ರಾ? ಇವಾಗ ಆಯಿತು, ಆಟೋ ಚಾಲಕರು ಸರಿ ಇಲ್ಲಪ್ಪ, ಅವ್ರು ಸರಿ ಇಲ್ಲ, ಅವರು ಕಳ್ಳರು, ದರೋಡೆಕೋರರು, ಮುಟ್ಟಾಳರು, ಅವ್ರು ಭಯಂಕರ ದೊಗಕೋರರು, ನಿಮ್ದೆಲ್ಲ ಲೂಟಿ ಮಾಡಿ ಜೀವನ ಮಾಡ್ತಾ ಇದ್ದಾರೆ, ನಿಮ್ಮಿಂದನೇ ಬದುಕ್ತಾ ಇದ್ದಾರೆ ಅವರೆಲ್ಲ. ಪಾಪ ನೀವೇ ಸಾಕ್ತಾ ಇರೋದು ಜನಗಳು, ಅವ್ರು ದುಡಿದವ್ರು ಸಾಕ್ಯಂತ ಇಲ್ಲ, ನೀವು ಸಾಕ್ತಾ ಇದ್ದೀರಿ ಪಾಪ ಎಲ್ಲರನ್ನು. ಅದರಿಂದ ಪಾಪ ಅವ್ರು ನೋಡಿ 200 ರೂಪಾಯಿ ಕೇಳ್ತಾರೆ, ಅವ್ರು ಸರಿ ಇಲ್ಲ, ಅವ್ರು ದೊಬಕೋರರು, ಕಳ್ಳರು, ಲೂಟಿಕೋರರು ಅಲ್ವಾ? 300 ರೂಪಾಯಿ ಕೇಳ್ದ, ಅವನೂ ಸರಿ ಇಲ್ಲ, ಅವನೂ ದರಿದ್ರ, ಅವನು ಅಂತ ನಿಂತನಂತ ಬೈತೀರಿ. ಆಯ್ತು, ನೀವು ಕೊಟ್ರ ದುಡ್ಡು ಹಂಗಾರೆ? ನೀವು ಕೊಟ್ಟಿದ್ದೀರಾ ದುಡ್ಡು? ಕೊಟ್ಟಿಲ್ಲ ತಾನೇ. ನೀವು ಒಬ್ಬನ ಕೇಳ್ರಿ, ಅವನು ಇಲ್ಲಾಂದ್ರೆ ಇನ್ನೊಬ್ಬ ಸಿಗ್ತಾನೆ. ಇವಾಗ 200 ರೂಪಾಯಿ ಕೇಳ್ದ್ನಲ್ವ, ಅವ್ನು ಬಿಟ್ಬಿಡಿ, ಮಕ್ಕ ಉಗಿದು ಕ್ಯಾಕಿರ್ಸಿ ಅಲ್ಲೇ ತೊಪ್ಪಕ್ಕಂತ ಉಗಿದು ಬಿಟ್ಬಿಡಿ. ಇನ್ನೊಬ್ಬನ ಹತ್ರ ಹೋಗಿ ಅವನು ಕೇಳ್ದ್ನ, ಇನ್ನೊಬ್ಬರ ಹತ್ರ ಹೋಗಿ ಈ ರೀತಿ ಟೈಮ್ ವೇಸ್ಟ್ ಮಾಡೋ ಬದಲು ಇವತ್ತು ಬಸ್ಸುಗಳು ಏನು ನಿಮಿಷ ನಿಮಿಷಕ್ಕೂ ಬರ್ತಾ ಇದಾವೆ ಬಸ್ಸುಗಳು, ಎಲ್ಲ ಕಡೆ ಏನು ಸಿಕ್ಕಾಪಟ್ಟೆ ಬಸ್ಸುಗಳು ತುಂಬಿ ತುಳು ಓಡಾಡ್ತಾವಪ್ಪ, ಖಾಲಿ ಓಡಾಡ್ತಾವೆ ಬಸ್ಸುಗಳು, ಅದ್ರಲ್ಲಿ ಜನಗಳೇ ಇರಲ್ಲ. ಹೋಗ್ರಿ ಅದರಲ್ಲಿ. ಅವ್ನು 200 ರೂಪಾಯಿ ಕೇಳ್ದ, ಮಕ್ಕುಗ್ರಿ, ಕ್ಯಾಕಿರ್ಸಿ ಮಕ್ಕುಗಿದು ಬಿಟ್ಟಾಕ್ರಿ ಅವನ್ನ. ಅವ್ನು ಸರಿ ಇಲ್ಲ ರೀ, ಅವ್ನು ದುಬಕೋರ, ಅವ್ನು ಲೂಟಿಕೋರ, ಅವನು ಹಗಲು ದರೋಡೆಕೋರ. ನೀವು ಸರಿ ಇರೋರು, ನೀವು ಸತ್ಯರ್ಜನ ತುಂಡುಗಳು, ನೀವು ದುಡ್ಡು ಕೊಟ್ಟಿದ್ದೀರಾ? ಕೊಟ್ಟಿಲ್ಲ. ಬರೀ ಕೇಳೋದಕ್ಕೆ ನೀವು ಅವ್ರನ್ನ ಲೂಟಿಕೋರರು, ದುಬಕ್ಕೋರರು ಅಂತ ಮಾತಾಡ್ತಿರಲ್ಲ. ನೀವು ಎಂಥ ಮುಟ್ಟಾಳ್ರಿರ್ಬೇಕು, ನೀವು ಎಂಥ ಕೆಪ್ಪರುಗಳಿರಬೇಕು. ನಮ್ಮ ಜನನ ಹೆಂಗೆ ಹೆಂಗೆ ಬಕ್ರಗಳನ್ನಾಗಿ ಮಾಡ್ತಾರಂದರೆ, ಇಲ್ಲಿ ಕೇಳೋರೆಲ್ಲ 200 ರೂಪಾಯಿ ಕೇಳ್ದ ಯಾವನ್ನೂ ಕೊಡಲಿಲ್ಲ, 300 ರೂಪಾಯಿ ಕೇಳ್ದ ಯಾವನು ನಮ್ಮ ಮಗನೂ ಕೊಟ್ಟಿಲ್ಲ ರೀ, ಯಾವನ್ನೂ ಕೊಟ್ಟಿಲ್ಲ ರೀ. ನನ್ನ ಏನು ಬೇಕಾದ್ರೂ ಬೈಕೊಳ್ಳಿ, 200 ರೂಪಾಯಿ ಕೇಳ್ತಾನೆ ಅವ್ನಿದು ಅವ್ನು ಕೇಳ್ತಾನೆ. ಇವಾಗ ಒಂದು ತರಕಾರಿ ಅಂಗಡಿಗೆ ಹೋಗ್ತೀರಿ, ಅಲ್ಲಿ 200 ರೂಪಾಯಿ ಕೇಳ್ತಾರೆ, ಅಲ್ಲಿ ಕೊಟ್ಟು ಬರಲ್ವಾ? ಇವಾಗ ಹೂವು, ಈಗ ಹಬ್ಬ ಬರುತ್ತೆ, ಹೂವು ವ್ಯಾಪಾರ ಇದ್ಕಿದ್ದಂಗೆ 100 ಇದ್ದಿದ್ದು 300, 400, 1000 ಮಾಡ್ತಾರೆ. ಮುಚ್ಕೊಂಡು ತಗೊಂಬಂದು ಕೊಡ್ತೀರಿ, ಅದು ರೈತರಿಗೆ ಸಿಗುತ್ತಾ? ರೈತರ ಹತ್ರ ತಗೊಂಬರೋದು 50 ರೂಪಾಯಿ, ಇಲ್ಲಿ ಮಾರೋದು 500 ರೂಪಾಯಿ. ಇದನ್ನ ಯಾರು ಕೇಳ್ತೀರಿ? ಇವಾಗ ಆಯ್ತಪ್ಪ, ಅವರು ಸರಿ ಇಲ್ಲ ಅನ್ಕೊಳ್ಳಿ, ಆಟೋ ಡ್ರೈವರ್ ಸರಿ ಇಲ್ಲಪ್ಪ, ಅವ್ರು ಸರಿ ಇಲ್ಲ, ಅವರು ಕಚಡಗಳು ಅನ್ಕೊಳ್ಳಿ, ಅವ್ರು ಸರಿ ಇಲ್ಲ. ಯಾಕಂದ್ರೆ 200-300 ರೂಪಾಯಿ ಕೇಳ್ತಾರೆ, ಅದು ಪುಟ್ಕೋಸಿ ನೀವು ಕೊಡೋದೂ ಇಲ್ಲ. ನೀವು ಕೊಡಲಿಲ್ಲಲೇ ಇಷ್ಟೆಲ್ಲ ಮಾತಾಡ್ತಿದ್ರಲ್ಲ. ಇವಾಗ ನೀವೇ, ನಾನಾಗಲಿ ಯಾರಾಗಲಿ ಸರ್ಕಾರಿ ಕಚೇರಿಗೆ ಹೋಗ್ತೀವಿ, ಯಾವುದೋ ಒಂದು ಏನೋ ಕೆಲಸ ಆಗಬೇಕು, ಅಲ್ಲಿ ಅವನೊಬ್ಬ ಅಯೋಗ್ಯ ಸರ್ಕಾರಿ ಕೆಲಸದವನು 10,000 ಲಂಚ ಕೇಳ್ತಾನೆ. ನೋಡಿ, ಆಟೋ ಡ್ರೈವರು ಸರ್ಕಾರಿ ಕೆಲಸದವನಲ್ಲ, ಅವನು ಕೂಲಿ ಕಾರ್ಮಿಕ. ಆಟೋ ಡ್ರೈವರ್ ಆಟೋ ಡ್ರೈವರೇ, ಅವನು ಸರ್ಕಾರಿ ಕೆಲಸದವನಲ್ಲ. ಇಲ್ಲಿ ಸರ್ಕಾರಿ ಕೆಲಸದವ್ರಿಗೆ RTO ಅಧಿಕಾರಿ ಆಗಿರ್ಬೋದು, ತಹಸೀಲ್ದಾರ್ ಆಫೀಸಲ್ಲಿ ಇನ್ಯಾವನ ಆಗಿರ್ಬೋದು, ಇನ್ನು ಬಿಲ್ ಕಲೆಕ್ಟರ್ ಆಗಿ ಇನ್ನು ಯಾರು ಆಗಿರ್ಬೋದು ರೀ, ಸರ್ಕಾರಿ ಅಧಿಕಾರಿಗಳು ಅವ್ರಿಗೆ ಸಂಬಳ ಕೊಡುತ್ತೆ ಸರ್ಕಾರ. ಏನು ಸಾಮಾನ್ಯ ಸಂಬಳ ಅಲ್ಲ, ಲಕ್ಷಗಟ್ಟಲೆ ಸಂಬಳ ಇರ್ತವೆ. ಕಾರ್ ಕೊಡುತ್ತೆ ಸರ್ಕಾರ, ಮನೆ ಕೊಡುತ್ತೆ, ಕ್ವಾರ್ಟರ್ಸ್ ಕೊಡುತ್ತೆ. ಅಷ್ಟೆಲ್ಲ ಕೊಟ್ಟರು ಕೂಡ ಯಾವುದೋ ಒಂದು ಕೆಲಸಕ್ಕೆ ಹೋದಾಗೆ 10,000 ರೂಪಾಯಿ ನಾಚಿಗೆ ಮಾನ ಮರದಿಲ್ಲ ಕೇಳ್ತಾರಲ್ಲ, ನೀವು ಅದಕ್ಕೆ ಸರ್ ಅಷ್ಟೊಂದಿಲ್ಲ ಸರ್, ಒಂದು 6,000 8,000 ಮಾಡ್ಕೊಳ್ಳಿ ಅಂತ ಕೊಡ್ತೀರಲ್ಲ, ಇದು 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 ದರೋಡೆಕೋರಲ್ವ ಹಂಗಾರೆ? ಇವ್ರು ಹಗಲು ದರೋಡೆಕೋರಲ್ವಾ? ಇವ್ರೇನು ಸತ್ತಿರ್ತಿರೋ ತುಂಡುಗಳು ಹಂಗಾರೆ? ಇವತ್ತು ಆಯ್ತಪ್ಪ, ಇವರು ಯಾರು ಮಂತ್ರಿಗಳು ಎಲೆಕ್ಷನ್ ಟೈಮಲ್ಲಿ 500 ಕೋಟಿ ಇದೆ, 1000 ಕೋಟಿ ಇದೆ, 5,000 ಕೋಟಿ ಇದೆ ಅಂತ ಲೆಕ್ಕ ತೋರಿಸ್ತಾರೆ. ಪ್ರತಿ ತಿಂಗಳು 2-2 ಲಕ್ಷ ಸಂಬಳ ತಗೊಂತಾರೆ. ಏನಕ್ಕೆ ತಗೊಂತಾರೆ? ನಿಮ್ಮೂರಿಗೆ ಅವ್ರು ಬರ್ತಾರಾ? ನಿಮ್ಮ ಕ್ಷೇತ್ರಕ್ಕೆ ಬರ್ತಾರಾ? ಬರದೇ ಇದ್ರೂ ಕೂಡ ಇಂಥ ಕ್ಷೇತ್ರಕ್ಕೆ ಹೋಗಿದ್ದೆ, ಇಂಥ ಊರಿಗೆ ಹೋಗಿದ್ದೆ ಅಂತಂದೇಳಿ ಅಲ್ಲಿ ದುಡ್ಡು ತಗೊಂತಾರೆ. ಅದನ್ನು ಯಾರು ಕೇಳಲ್ಲ. ಭಯ, ಮೀಟ್ರ್ ಮೀಟ್ರ್ ಬೇಕಾದನ್ನು ಕೇಳೋಕ್ಕೆಲ್ಲ, ಗೊತ್ತಾಯ್ತಾ? ಯಾಕಂದ್ರೆ ಅವರು ಒದ್ದೊಳಗೆ ಹಾಕ್ಬಿಡ್ತಾರೆ, ಜೈಲಿಗೆ ಕಂಪ್ಲೇಂಟ್ ಕೊಟ್ಬಿಡ್ತಾರಲ್ವ, ಅಂಥದ್ದು ಕೇಳೋಕ್ಕೆಲ್ಲ ಭಯ ಜನಗಳಿಗೆ. ಯಾಕಂದರೆ ಇವನ್ ಪಾಪ ಆಟೋ ಡ್ರೈವರು ಏನು ಕೇಳಲ್ಲ, ಅವ್ನು ಬೈದ್ರು ಬೈಸ್ಕೊಂತಾನೆ, ಕೊಟ್ಟರೆ ಇಸ್ಕೊಂತಾನೆ, ಇಲ್ಲಂದ್ರೂ ಇಲ್ಲ ಹೋಗಲ್ಲ. ನೀವು 200 ರೂಪಾಯಿ ಕೊಟ್ಟರೆ ಬರ್ತಾನೆ, ಇಲ್ಲಂದ್ರೂ ಬರಲ್ಲ ಅವನು. ಇನ್ನೊಬ್ಬ ಬರ್ತಾನೆ ರೀ. ನೀವು ಯಾವನ್ರಿ ಕೊಟ್ಟಿದ್ದೀರಾ ದುಡ್ಡು ಆಟೋ ಡ್ರೈವರ್ಗೆ? ಇಲ್ಲಿ ಒಂದು ಸಿಗ್ನಲ್ ಜಂಪ್ ಮಾಡಿರ್ತೀರ, ಅಲ್ಲಿ ಮುಂದೆಗಡೆ ಪೊಲೀಸ್ ಹಿಡ್ಕೊಂತಾನೆ, ಎಷ್ಟು 500 ರೂಪಾಯಿ ಫೈನ್ ಹಾಕ್ತಾನೆ ಅಲ್ವಾ? ಟ್ರಾಫಿಕ್ನವನು 500 ರೂಪಾಯಿ ಫೈನ್ ಹಾಕ್ತಾನೆ. ಆದ್ರೆ ನೀವು ದುಡ್ಡಿರಲ್ಲ ನಿಮ್ಮ ಹತ್ರ, ನಾಚಿಕೆ ಮಾನ ಮರ್ಯಾದೆ ನೀವು 200 ರೂಪಾಯಿ ಕೊಟ್ಟು ಬರ್ತೀರಾ? ಯಾಕಂದ್ರೆ ಸರ್ಕಾರ ಸಂಬಳ ಕೊಡಲ್ವಾ?
ಇವಾಗ RTO ಆಫೀಸ್ಗೆ ನಾನೇ ಒಂದು ಆಟೋ FC ತಗೊಂಡು ಹೋಗ್ತೀನಿ. ನನ್ನ ಹತ್ರ ಒಂದು ಆಟೋ ಇರುತ್ತೆ, ನಾನು FC ಮಾಡಿಸ್ಬೇಕು, ತಗೊಂಡು ಹೋಗ್ತೀನಿ. ಅದಕ್ಕೆ 450 ರೂಪಾಯಿನ 500 ರೂಪಾಯಿ ಒಂದು ಚಲನ್ ಕಟ್ಟಬೇಕು ಅಷ್ಟೇ. ನಾಚಿಕೆ ಮಾನ ಮರದಿಲ್ದಲೆ ಅಲ್ಲಿ ಬ್ರೋಕರ್ಗಳನ್ನಿಟ್ಟು ಅವ್ರ ಹತ್ರ 2000 ರೂಪಾಯಿ ಕಿತ್ಕೊಂಡು FC ಮಾಡಿಸ್ತಾರೆ. ಇದು ಸರಿನಾ? ಇವತ್ತು ಒಂದು ಹೊಸ ಕಾರ್ ತಗೊಂಡ್ರೆ ಎಕ್ಸ್ಟ್ರಾ 1000 ರೂಪಾಯಿ ಕಟ್ಟಬೇಕು, ಇದು ಸರಿನಾ? ಒಂದು ಟೂ ವೀಲರ್ ತಗೊಂಡ್ರೆ ಅದಕ್ಕೆ ಎಕ್ಸ್ಟ್ರಾ 500 ರೂಪಾಯಿ ಕಟ್ಟಬೇಕು, ಇದು ಸರಿನಾ? ಇವತ್ತೊಂದು ರೋಡ್, ನಿಮ್ಮೂರಿಗೆ ಒಂದು ರೋಡ್ ಮಾಡ್ತಾರೆ, ಅವನ ಕಾಂಟ್ರಾಕ್ಟರ್ ಹತ್ರ 40% ಕಮಿಷನ್ ಇಸ್ಕೊಂತಾರೆ. ಇವರೇ ಹೇಳ್ಕೊಂಡವ್ರೆ, ಇವ್ರಿವರೇ ಹೇಳ್ಕೊಂಡವ್ರೆ, ಕಾಂಗ್ರೆಸ್ನವರು, BJP ಅವರು ಎಲ್ಲ ಇವ್ರಿವರೇ ಹೇಳ್ಕೊಂಡವ್ರೆ. ಹಂಗಾರೆ ಅದು ಸರಿನಾ? 40%, 1 ಕೋಟಿಲಿ 60 ಲಕ್ಷ ಬಂಡವಾಳ ಹಾಕಿದರೆ 40 ಲಕ್ಷ ಇವ್ರ ಜೋಬಿಗೆ ಹೋಗುತ್ತಲ್ಲ, ಇದು ಸರಿನಾ ಇವ್ರು ಮಾಡೋದು? ಓ, ಇವರೆಲ್ಲ ಮಾಡೋದು ಸರಿ. ಆಟೋ ಡ್ರೈವರು ಕೇಳೋದು ತಪ್ಪು, ಬರೀ ಕೇಳೋದು. ಇವ್ರು ಕೊಟ್ಟೇ ಇಲ್ಲ. ಇವು ಯಾವ ಅವಿವೇಕಿಗಳು ಸುಮ್ಮನೆ ವೀಡಿಯೋ ಮಾಡ್ಕೊಂತವೆ. ಇವು 50 ರೂಪಾಯಿ ಕೂಡ ಕೊಟ್ಟಿಲ್ಲ, ಸುಮ್ಮನೆ ವೀಡಿಯೋ ಮಾಡ್ಕೊಂತ ಹೋಗಿ. ಯಾರು ಕೊಟ್ಟೇ ಇಲ್ಲ, ಯಾರು ಇಸ್ಕೊಂಡೂ ಇಲ್ಲ. ಇಲ್ಲಿ ದಿನ ಇಸ್ಕೊಂತಾರೆ. ಒಂದು ಜನನ ಪ್ರಮಾಣ ಪತ್ರ ತಗೊಳಕ್ ಹೋಗ್ತೀರಿ, ಅಲ್ಲಿ ದುಡ್ಡೇ ಕೊಡೋಂಗಿಲ್ಲ. ಅದಕ್ಕೆ 1000 ರೂಪಾಯಿ 500 ರೂಪಾಯಿ ಕೊಟ್ಟು ಇಸ್ಕೊಂಬರ್ತೀರಿ, ನಾಚಿಕೆ ಆಗಲ್ವ ನಿಮಗೆ? ಇನ್ನೇನೋ ಖಾತೆ ಕಂದಾಯ ಚೇಂಜ್ ಮಾಡ್ಸೋಕೆ ಹೋಗ್ತೀರಾ, ಅದಕ್ಕೆ ಇಷ್ಟಂತ ಫೀಸ್ ಇರುತ್ತೆ, 50-100 ರೂಪಾಯಿ ಫೀಸ್ ಇರುತ್ತೆ, 10,000 ಕೊಡ್ತೀರಿ, ನಾಚಿಕೆ ಆಗಲ್ವಾ? ಆಮೇಲೆ ಸೈಟು ರಿಜಿಸ್ಟ್ರೇಷನ್ ಮಾಡಿಸ್ತೀರಲ್ಲಪ್ಪ, ಅದಕ್ಕೆ ಇವಾಗ ಲಕ್ಷಾಂತರ ಕೊಡ್ಬೇಕು, ಅದಕ್ಕೆ ನಾಚಿಕೆ ಆಗಲ್ವಾ? ಅದೆಲ್ಲ ಕೊಡೋಕೆ ನಾಚಿಕೆ ಆಗಲ್ವಾ? ಆಟೋ ಡ್ರೈವರ್ ಕೊಡೋಕೆ ಮಾತ್ರ ತಪ್ಪು, ಆಟೋ ಡ್ರೈವರ್ ಕೇಳೋದು ತಪ್ಪು, ಇಲ್ಲಿ ತಗೊಳ್ಳೋದು ತಪ್ಪಿಲ್ಲ. ಸರ್ಕಾರಿ ಕಚೇರಿಗಳಲ್ಲಿ ಅವರು ತಪ್ಪಿಲ್ಲ ಪಾಪ, ಮಂತ್ರಿಗಳು ತಪ್ಪಿಲ್ಲ. ಅದೇ ಎಲೆಕ್ಷನ್ನಲ್ಲಿ ದುಡ್ಡು ಹಂಚಿ ದುಡ್ಡು ಇಸ್ಕೊಂಡು ಓಟ್ ಹಾಕ್ತೀರಾ, ಇದು ತಪ್ಪಲ್ವ ಹಂಗಾದ್ರೆ? ಓ, ಇದು ಒಳ್ಳೇದು ಹಂಗಾದ್ರೆ, ಇದು ಭಾರಿ ಒಳ್ಳೇದಿದು. ಆಟೋ ಡ್ರೈವರ್ ಕೇಳೋದು ತಪ್ಪು, ಇಸ್ಕೊಂಡೇ ಇಲ್ಲ, ಯಾರು ಕೊಟ್ಟೇ ಇಲ್ಲ, ನೀವು ಒಬ್ಬರು ಕೊಟ್ಟಿಲ್ಲ 1 ರೂಪಾಯಿ. ಕೊಡ್ದಲೇನೆ ನೀವು ಅಯ್ಯೋ ಕೇಳ್ಬಿಟ್ರು ಕೊಟ್ಬಿಟ್ರು, ಅಲ್ಲಿಂದ ಇಲ್ಲಿಗೆ ಕೇಳಿದ್ರು, ಇಲ್ಲಿಂದ ಯಾವನ್ರಿ ಕೊಟ್ಟಿದ್ದೀರಾ ರೀ? ಸರಿ ಇಲ್ಲ ರೀ ಆಟೋ ಡ್ರೈವರ್, ಯಾಕ್ರಿ ಹೋಯ್ತೀರಾ? ಬಸ್ಸಲ್ಲಿ ಹೋಗ್ರಿ, ಇಲ್ಲ ನೀವೇ ಕಾರ್ ತಗೊಳ್ರಿ. ಬಸ್ಗಳವೆ ಅಲ್ರಿ, ಬಡವ್ರು ತಾನೇ, ಬಸ್ಗಳು ಓಡಾಡ್ರಿ. ಬಡವ್ರು ಯಾಕ್ರಿ ಆಟೋದಲ್ಲಿ ಹೋಗ್ತೀರಿ? ಬಸ್ಸು ಇಲ್ವೇನ್ರಿ ಹಂಗಾರೆ ಬಡವ್ರಿಗೆ? BMTC bus ಇದೆ, KSRTC bus ಇದೆ, ಆಟೋದಲ್ಲೇ ಯಾಕೆ ಹೋಗಬೇಕು? ಬಸ್ಸಲ್ಲಿ ಹೋಗ್ರಿ, ಎಲ್ಲ ಕಡೆನೂ ಬಸ್ ಇದಾವಲ್ಲ. ಓಲಾ ಊಬರ್ ಬುಕ್ ಮಾಡ್ಕೊಂಡು ಹೋದರೆ ಅಲ್ಲಿ 50 ರೂಪಾಯಿ ಕಡೆ 100 ರೂಪಾಯಿ ಕೊಡ್ತೀರಾ, ಅಲ್ಲಿ ಮುಚ್ಕೊಂಡು ಫೋನ್ಪೇ ಮಾಡ್ತೀರಾ, ಅದು ತಪ್ಪಲ್ವ ಹಂಗಾದ್ರೆ? ಎಲ್ಲದು ತಪ್ಪೇ. ಇಲ್ಲಿ ದುಡ್ಡು ಕೊಡ್ದಾನೆ ನಾವು ಕೇಳಿದ್ರು ಕೇಳಿದ್ರು ಅಂತಂದೇಳಿ ಬಾಯ್ ಬಡ್ಕಂತಂದ್ರೆ, ಅಯ್ಯೋ ಕೋಪಿ ಮುಂಡತ್ತವ ಪಕ್ರುಗಳ, ಇಂಥ ಪೆಕ್ರುಗಳು ಬೇರೆ ಯಾವ ದೇಶದಲ್ಲೂ ಸಿಗಲ್ಲ, ಅದು ನಮ್ಮ ದೇಶದಲ್ಲಿ ಮಾತ್ರ, ಅದು ನಮ್ಮ ರಾಜ್ಯದಲ್ಲಿ ಮಾತ್ರ ಇಂಥವು ಸಿಗೋದು. ನಮಸ್ಕಾರಪ್ಪ, ಎಲ್ಲರಿಗೂ ನಮಸ್ಕಾರ ಕಣ್ರಪ್ಪ.